ಬ್ರದರ್, ಏನಾಗೈತೆ ಅಂದರೆ ಇದು ಟ್ರಾನ್ಸಾಕ್ಷನ್ ಕೋಟಿ ಟ್ರಾನ್ಸಾಕ್ಷನ್ ಜಾಸ್ತಿ ಆಗ್ಬಿಟ್ಟೈತೆ. ದಯವಿಟ್ಟು ಸ್ಕ್ರೀನ್ ಶಾಟ್ಗಳನ್ನ ನನಗೆ ನೀವೇ ಕಳ್ಸ್ಕೊಟ್ಬಿಟ್ರೆ ನಾನು ಅಲ್ಲಲ್ಲೇ ಹಾಕಿ ನಿಮಗೆ ಅಲ್ಲಲ್ಲೇ ಕ್ಲಿಯರ್ ಮಾಡ್ತೀನಿ ಬಸ್.
ಹಾಂ ಹಾಂ,
ನೀವು ಅಂದ್ರಲ್ಲ ಕೋಟಿಗಟ್ಟಲೆ.
ಹೌದಾ? ನಾಳೆ ನಾಳೆ ಕೊಡಿರಂತೆ ಬಿಡಿ ಬ್ರದರ್, ಅದೇ ಸ್ಟೇಷನಲ್ಲೇ ಕಂಪ್ಲೇಂಟ್ ಕೊಡ್ತೀನಿ, ಅಲ್ಲೇ ತಂದು ಕೊಡಿ, ಇಲ್ಲಿ ನಮಗೆ ಬೇಡ.
ಓಕೆ ಓಕೆ ಓಕೆ. ಹಾಂ, ನೀವು ಅಂದ್ರಲ್ಲ ದುಡ್ಡನ್ನ ಹಾಕ್ಲಿ ಅವನು ಅಂತ, ಅದಕ್ಕೆ ಗ್ರೂಪಲ್ಲಿ ನೀವು ಇದ್ದೀರಾ ಅಂತ ಗೊತ್ತು, ನಿಮ್ಮನ್ನು ಅಡ್ಮಿನ್ ಕೊಡ್ತೀನಿ.
ಹಾಂ
ನೀವು ಅಲ್ಲೇ ಕೇಳಿ ಎಲ್ಲರನ್ನೂ ಯಾರ್ಯಾರು ಎಷ್ಟೆಷ್ಟು ದುಡ್ಡು ಕೊಟ್ಟಿದ್ದೀರಾ ಅಂತ ಸ್ಕ್ರೀನ್ಶಾಟ್ ಕಳಿಸ್ಕೊಳ್ಳಿ ಅಲ್ಲೇ.
ಹಾಂ, ಕೊಡಿ ಕೊಡಿ. ಅಲ್ಲ, ಇದೆ ಇದೆ ಎಲ್ಲ ಬಂದಿದೆ, ತರ್ಸ್ಕೊಂಡು ಸ್ಕ್ರೀನ್ಶಾಟ್ ಎಲ್ಲ ಬಂದಿದೆ ಆಲ್ಮೋಸ್ಟ್ ಅಲ್ಲೂ.
ಹಾಂ, ಓಕೆ.
ಜೊತೆಗೆ ಅದೇನು ಅಮೌಂಟ್ ಏನು ಹಂಗೇನು ಕೊಡೋದು ಬೇಡ ಬ್ರದರ್, ಯಾಕೆ ಗೊತ್ತಾ?
ಹಾಂ, ನಿಮಗಲ್ಲ ನಿಮಗಲ್ಲ, ಏನು ನಾನು ಹೇಳ್ತಿರೋದು ಅರ್ಥ ಮಾಡಿ.
ಅದು ಸ್ಟೇಷನಲ್ಲೇ ಕೊಟ್ಬಿಡಿ ನಾಳೆ, ಅಲ್ಲೇ ಸ್ಟೇಷನಲ್ಲೇ ಕೊಡಿರಂತಾಯ್ತಾ?
ಹಾಂ ಹಾಂ, ಸರಿ ಸರ್, ಆಯಿತು.
ಅಲ್ಲೇ ಅಲ್ಲೇ ರಿಟರ್ನ್ ಮಾಡಿ.
ಅದಕ್ಕೆ ನೀವು ಅಂದ್ರಲ್ಲ ಕೋಟಿಗಟ್ಟಲೆ ಕಲೆಕ್ಟ್ ಆಗ್ಬಿಟ್ಟೈತೆ ಅಂತ, ಅದಕ್ಕೆ ಅದು ನಿಮಗೂ ಒಂದು ಸ್ವಲ್ಪ ಲೆಕ್ಕ ಸಿಗಲಿ ಸರ್, ಎಷ್ಟು ಕೋಟಿ ಕಲೆಕ್ಟ್ ಆಗೈತೆ ಏನು ಎತ್ತ ಅಂತ ನಿಮಗೂ ಗೊತ್ತಾಗೋದು ಬೇಡವಾ?
ಹಾಂ ಅಲ್ವಾ, ಕೋಟಿಗಟ್ಟಲೆ ಕಲೆಕ್ಷನ್ ಆಗಿದೆ ಅಂತಂದರೆ ನಾಳೆ ಅಲ್ಲಿ ಲೆಕ್ಕ ಕೊಟ್ರೆ ಆಯ್ತು ಬಿಡಿ.
ಆ ಉದ್ದೇಶದಿಂದ. ಹಾಂ, ಹಂಗಲ್ಲ, ನೀವು ದುಡ್ಡನ್ನ ಹಾಕಿ
ಈಗ ಪಬ್ಲಿಕ್ಸಿಗೆ ಲೆಕ್ಕ ಕೊಡೋಣ ಬಿಡಿ ಸರ್, ನನಗೆ ಯಾಕೆ?
ನೀವೇ ತಾನೇ ಸರ್ ಪಬ್ಲಿಕ್ಕಾಗಿ ಹೇಳಿರೋದು.
ಅದೇ ಪಬ್ಲಿಕ್ಕಾಗಿ ನಾನೇ ಹೇಳಿದೆ, ಅದೇ ಪಬ್ಲಿಕ್ಕಿಗೆ ಲೆಕ್ಕ ಕೊಡೋಣ ಅಂತ ನಾನು ಹೇಳ್ತಿರೋದು.
ನಾನು ಏನಕ್ಕೆ ಕೇಳಿ ಈಗ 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 ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ, ನಾನು ಗ್ರೂಪಲ್ಲಿ ಯಾರೂ ಎಕ್ಸಿಟ್ ಆಗಿಲ್ಲ ಆಯಿತಾ, ಹೆಂಗಿತ್ತು ಗ್ರೂಪ್ ಹಂಗೆ ಐತೆ.
ಹಾಂ ಹಾಂ
ನಿಮ್ಮನ್ನ ಅಡ್ಮಿನ್ ಕೊಡ್ತೀನಿ, ನೀವು ಒಂದು ಮೆಸೇಜ್ ಹಾಕಿ ಯಾರ್ಯಾರ ಎಷ್ಟೆಷ್ಟು ಇಸ್ಕೊಂಡವ್ರು.
ಹಾಂ ಹಾಂ, ನಾನೇ ಸರ್ ನೋಡಿ ಸರ್, ಇಲ್ಲಿ ಹೇಳ್ತೀನಿ ಕೇಳಿ, ನನಗೆ ಆ ಗ್ರೂಪ್ ಒಳಗಡೆ ಬರೋ ಅವಶ್ಯಕತೆನೂ ಇಲ್ಲ.
ಹಾಂ, ಓಕೆ. ಮತ್ತೆ ಸರ್, ಒಬ್ಬ ವ್ಯಕ್ತಿ ಬಗ್ಗೆ ಹೆಂಗೆ ಸರ್ ಮಾತಾಡಿದ್ರಿ ನೀವು?
ಅದನ್ನೇ ಕೊಡಿ ಇವಾಗ. ಹೆಂಗ್ ಯಾರು ಯಾವ ಲೆಕ್ಕಾಚಾರ ಇಟ್ಕೊಂಡು ಬ್ರದರ್ ಇವಾಗ ನೀವು ಅರ್ಜುನನ ಹೆಸರು ಹೇಳ್ಕೊಂಡು ಹಣ ಕಲೆಕ್ಟ್ ಮಾಡ್ತೀರಾ?
ಹಾಂ, ಈಗ ಸರಿ ಆಯಿತು, ನಾನು ಯಾರಾದ್ರು ಫೋರ್ಸ್ಫುಲ್ಲಾಗಿ ನಾನು ದುಡ್ಡು ಕೊಡ್ರಪ್ಪ ಅಂತ ಯಾರಾರು ಫೋನ್ ಕೇಳಿ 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 ಕೇಳಿ.
ಸೊ ಹಣ ನನಗೆ ಅದು ಬೇಡ ಬ್ರದರ್, ನಾನು ಈಗಲೂ ಹೇಳ್ತಿದ್ದೀನಿ ನಿಮ್ಮ ಹತ್ರ.
ಹಾಂ,
ನಾನು ಈಗಲೂ ನಾನು ಎಷ್ಟು ಮೊನ್ನೆನೂ ಹಿಂಗೆ ಮಾತಾಡ್ತೀನಿ, ಹಂಗೆ ಇವಾಗಲೂ ಮಾತಾಡ್ತಿದ್ದೀನಿ, ಆಯಿತಾ?
ನಾನು ಹಂಗೆ ಸರ್ ಮಾತಾಡ್ತೀನಿ. ಈಗ ನಾನು ಫೋರ್ಸ್ಫುಲ್ಲಾಗಿ ದುಡ್ಡು ಹಾಕಪ್ಪ, ನಂಗೆ ದುಡ್ಡು ಬೇಕು, ಏಯ್ ನಾನು ಸ್ಮಾರಕ ಕಟ್ಟಿ ದುಡ್ಡು ಯಾರಿಗಾರನ ಕೇಳಿದ್ದೀನಾ ಫಸ್ಟ್ ಇವು ಗ್ರೂಪ್
ಹೌದು, 100% ಕೇಳಿದಿರಲ್ಲ, ಕೇಳಿರೋದಕ್ಕೇನೆ ಸ್ಕ್ರೀನ್ ಶಾಟ್ ಇದನ್ನ ಯಾವುದನ್ನ ನಿಮ್ಮ ಸ್ಕ್ಯಾನರ್ನೇ ಅರ್ಜುನ ಆನೆ ಪಡೆಗೆ ದುಡ್ಡು ಹಾಕಿ ಅಂತ ಹೇಳ್ಬಿಟ್ಟು ಕೇಳಿರೋದಕ್ಕೆ ಅಲ್ವ ನಾವು ಕೇಳ್ತಿರೋದು.
ಏನಂತ ನಾನು ಸ್ಕ್ರೀನ್ ಶಾಟ್ನ ಗ್ರೂಪಲ್ಲಿ ಶೇರ್ ಮಾಡಿ ಅಂತ ಕೇಳಿರೋ ಉದ್ದೇಶ ಸರ್?
ಸ್ಕ್ರೀನ್ ಶಾಟ್ನ ಇವಾಗ ಯಾರೋ ಒಬ್ಬ ಈಗ ಸ್ಕ್ರೀನ್ ಶಾಟ್ ಹಾಕ್ತಾನೆ ಅಂತ ಎಲ್ಲನೂ ಸ್ಕ್ರೀನ್ ಶಾಟ್ ಹಾಕ್ತಾನೆ ಅಂತ ಇದೆಯಾ?
100% ನಾನು ಎಲ್ಲರಿಗೂ ಅದನ್ನೇ ಹೇಳಿರೋದು.
ಓಕೆ ಆಯಿತು, ಒಪ್ಕೊಳ್ತೀನಿ, ನೀವು ಹೇಳ್ದಂಗೆ ಹೇಳ್ತೀನಿ.
ಹಾಂ, ನಾನು ಏನು ಅದು ಸರ್ ಡೇ ಒನ್ನಿಂದ.
ಬಟ್ ನಿಮಗೆ ಕಲೆಕ್ಟ್ ಮಾಡೋಕ್ಕೆ ಸರ್ ಒಂದು ನಿಮಿಷ ನವೀನ್ ಅವರೇ, ಕಲೆಕ್ಟ್ ಮಾಡೋಕೆ ನಿಮಗೆ ಪರ್ಮಿಷನ್ ಕೊಟ್ಟರು ಯಾರು?
ಹಾಂ ಸರ್, ಪರ್ಮಿಷನ್ ಅಂತಲ್ಲ, ಈಗ ಪ್ರತಿಯೊಬ್ಬರು ನಾವು ಹಾಕ್ತೀವಿ ಸರ್.
ಸರ್ಕಾರ ಅಲ್ಲ, ಸರ್ಕಾರ ಏನಾದ್ರು ನಿಮ್ಗೆ ಹೇಳಿದ್ಯಾ ನವೀನ್?
ನಮ್ಮ ಈಗ ಏನಂತ ಸರ್?
ಹಾಂ, ಕಲೆಕ್ಟ್ ಮಾಡಿ ನವೀನ್, ಒಂಚೂರು ಆನೆಗೆ ಕಟ್ಟೋದಕ್ಕೆ ಸರ್ಕಾರದಲ್ಲಿ ಹಣ ಇಲ್ಲ, ಒಂಚೂರು ನಿಮ್ದು ಒಂಚೂರು ಸ್ಕ್ಯಾನರ್ ಹಾಕ್ಬಿಟ್ಟು ಕಲೆಕ್ಟ್ ಮಾಡಿ ಅಂತ ಹೇಳಿದ್ಯಾ
ಸರ್, ಈಗ ತಾತ್ಕಾಲಿಕ ಸ್ಮಾರಕ ನಿರ್ಮಾಣಕ್ಕೆ ನಮ್ಮ ಕೈಲೇನೋ ಸಹಾಯ.
ಸರ್? ಅದನ್ನೇ ಸರ್, ಸರ್ಕಾರ ಏನಾದ್ರು ನಿಮ್ಗೆ ಹೇಳಿದ್ಯಾ ನವೀನ್ ಅವರೇ, ತಾತ್ಕಾಲಿಕ ಈಗ ನಿರ್ಮಾಣ ಮಾಡೋದಕ್ಕಾರು ದುಡ್ಡಿಲ್ಲ ಅಂತ?
ಹಾಂ ಸರ್, ನಾವು ನಮ್ಮ ಸರ್ ಈಗ ನಾವು ಇಲ್ಲೀಗಲ್ಲಾಗಿ ಏನು ಮಾಡಿಲ್ಲ, ಲೀಗಲಾಗಿ ಗ್ರೂಪಲ್ಲಿ ಸಹಾಯ ಮಾಡಿ.
ಸರ್ ಇದು ಇಲ್ಲಿಗಲ್, ಈಗ ನೀವು ಮಾಡಿದ್ರಲ್ಲ ಅದು ಇಲ್ಲಿಗಲ್ಲೇ.
ಹಾಂ,
ನೀವು ಯಾವುದೋ ಒಂದು ಸಂಘನ ರಿಜಿಸ್ಟರ್ ಮಾಡಿ, ಇಲ್ಲ ಇನ್ನೊಂದೇನು ಹೇಳ್ತಾರೆ ಅದಕ್ಕೆ, ಇನ್ನೊಂದೇನೋ ಒಂದು ರಿಜಿಸ್ಟರ್ ಮಾಡಿಬಿಟ್ಟು ಹಾಂ ಅದಕ್ಕೆ ನೀವು ಆ ಖಾತೆಗೆ ಹಣ ಹಾಕ್ಸಿದ್ರೆ ನಾವು ಇದನ್ನ ಪ್ರಶ್ನೆ ಮಾಡ್ತಿರ್ಲಿಲ್ಲ ನವೀನ್, ಆಯ್ತಾ?
ಅದೇನು ಸರ್? ಹಾಂ ಹಾಂ ಹಾಂ. ಈಗ ಸರ್ ಗ್ರೂಪಲ್ಲಿ ಕೇಳಿ ಕೇಳಿ ಒಂದು ನಿಮಿಷ.
ಇವತ್ತು ನಿಮ್ಮ ವೈಯಕ್ತಿಕ ಖಾತೆಗೆ ಹಣ ಬಂದಿರೋದಕ್ಕೆ ತಾನೇ ನಾವು ಪ್ರಶ್ನೆ ಮಾಡ್ತಿರೋದು.
ಈಗ ಸರ್ ಗ್ರೂಪಲ್ಲಿ ನಿಮ್ಮ ಇದನ್ನ ಸ್ಕ್ಯಾನರ್ನ ಕಳಿಸಿ ಅಂತ ಆ ಮೆಸೇಜ್ಗಳೆಲ್ಲ ಕಳಿಸ್ಕೊಳ್ಳ ನಿಮಗೆ. ಈಗ ನಾನು ಫೋರ್ಸ್ಫುಲಿ ಕಳಿಸಿ ಅಂತ ಕೇಳಿದ್ರೆ.
ಯಾವುದನ್ನ ರೀ, ನೀವು ಆನೆ ಸಿಂಬಲ್ ಹಾಕ್ಬಿಟ್ಟು ಅದ್ರಗಡೆ ನಿಮ್ಮ ಸ್ಕ್ಯಾನರ್ ಹಾಕ್ಬಿಟ್ಟು
ಹಾಂ, ನಾನು ನಿಮ್ಗೆ ಮೊನ್ನೆ ಕಾಲ್ ಮಾಡಿದಾಗ ಏನಂದೆ, ಇದಕ್ಕೆ ನಾನೇ ಕಾರಣ, ನಾನು ಒಬ್ಬನೇ, ಏನೇ ಆಗು ಹೋಗು ಏನಿದ್ರು ಜವಾಬ್ದಾರಿ ನಾನು.
ರೆಡಿ ಮಾಡಿ ನೀವೇ ಹಾಕಿದ್ರಲ್ರಿ ನವೀನ್.
ನನ್ನನ್ನು ಮೆಸೇಜ್ ಹಾಕಿದ್ದು ಖರ್ಚುಗಳಿಗೆ ಯಾರು ಬೇಕೋ ಲೆಕ್ಕ ಕೇಳಿ ನಾನು ಖರ್ಚು ಕೊಡ್ತೀನಿ, ಲೆಕ್ಕ ಕೊಡ್ತೀನಿ ಏನು.
ಆಯಿತು, ನೀವು ಕೊಡಿ, ಅದು ನಿಮ್ಮ ದೊಡ್ಡತನ, ನೀವು ಕೊಡಿ.
ಹಾಂ
ಆಯಿತು, ನೀವು ಮೊನ್ನೆನೂ ನನಗೊಂದು ಮಾತು ಹೇಳಿದ್ರಿ, ದರ್ಶನ್ ಅವರು ಇದಕ್ಕೆ ಎಂಟ್ರಿನೇ ಇಲ್ಲ, ದರ್ಶನ್ ಅವರು ಇಲ್ಲ, ನಾನು ಅಂತ ಹೇಳಿದ್ರಿ.
ಹಾಂ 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 ಅದೇ ಈಗ ಸರ್ ನೀವು ಹೇಳೋದಲ್ಲ ಸರ್, ದರ್ಶನ್ ಆಗಿ.
ಸರ್ ಒಂದು ನಿಮಿಷ ಸರ್, ಒಂದು ನಿಮಿಷ, ಒಂದು ನಿಮಿಷ.
ಹಾಂ ಹಾಂ ಓಕೆ ಓಕೆ ಓಕೆ.
ನಿಮ್ಮ ದರ್ಶನ್ ಅವ್ರದ್ದು ಯಾವುದೇ ಥರದ ಪಾತ್ರ ಇಲ್ಲ, ದರ್ಶನ್ ಅವ್ರ ಎಂಟ್ರಿನೇ ಇಲ್ಲ, ಇದಕ್ಕೆ ನಾನೇ ಹೊಣೆ, ದರ್ಶನ್ ಅವ್ರು ದುಡ್ಡೇ ಕೊಟ್ಟಿಲ್ಲ ಅಂತ ನನ್ನ ಕೈಲಿ ಹೇಳಿದ್ರಿ, ಹೌದಲ್ವಾ?
ಹಾಂ, ದುಡ್ಡು ಕೊಟ್ಟಿಲ್ಲ ಅಂತ ಹೇಳಿದೆ ನಿಮ್ಮ ಹತ್ರ ನಾನು. ರೆಕಾರ್ಡಿಂಗ್ ನನ್ನ ಹತ್ರ 13 ಮಿನಿಟ್ಸ್ ರೆಕಾರ್ಡ್ ಇನ್ನೂ ಐತೆ, ನನ್ನ ಹತ್ರ ರೆಕಾರ್ಡ್ ಐತೆ 13 ನನ್ನ ಹತ್ರನೂ ಇದೆ ಸರ್.
ಸರ್ 100% ನನ್ನ ಹತ್ರ ರೆಕಾರ್ಡ್ ಇದೆ ಸರ್, ನನ್ನ ಹತ್ರ ಈಗಲೂ ರೆಕಾರ್ಡ್ ಇದೆ. ಈಗ ಆ ರೆಕಾರ್ಡ್ನ ಈಗಲೂ ತೆಗೆದು ಕೇಳಿಸ್ಕೊಳ್ಳಿ. ಯಾಕೆ ಅಂದರೆ ನಾಳೆ ನಾನು ಈಗಲೂ ನಾನು ನಾಳೆ ಯಾಕೆ ಅದನ್ನು ಪ್ರೆಸ್ ಮೀಟಿಗೆ ಕೂರಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಈಗಲೂ 30 ನಿಮಿಷ ನಾನು ಕೂತ್ಕೊಂಡು ಕೇಳಿಸ್ಕೊಂಡಿದ್ದೀನಿ.
ನಾನು ಅದೇ ಸರ್. ಹಾಂ ಓಕೆ, ನಾನು ಗ್ರೂಪಲ್ಲೇ ಹಾಕಿದ್ದೀನಲ್ಲ ಸರ್ ಆಡಿಯೋನ, ಅರ್ಜುನ ಪಡೆಯಲ್ಲೇ ಹಾಕಿದ್ದೀನಿ ಗ್ರೂಪಲ್ಲಿ ಆಡಿಯೋನ, ಹಿಂಗಿದೆ ಸಿಚುವೇಶನ್ ಅಂತ.
ನನ್ನ ಆಯಿತು ಹಾಕಿ
ಈಗ ನೀವು ಅಂದ್ರಿ ದರ್ಶನ್ ಮೇಲೆ FIR ಆಗಬೇಕು, ನಾನು ಅದಕ್ಕೆ ಸರ್ ದರ್ಶನ್ ಮೇಲೆ FIR ಯಾಕೆ?
ಅಲ್ಲ, ಆಯಿತು ಸರಿ ಆಯಿತು. ಇವತ್ತು ದರ್ಶನ್ ಕಡೆಯವರು, ನಾಗಣ್ಣ ಅನ್ನೋರು ದರ್ಶನ್ ಕಡೆಯವರು ಕೂತ್ಕೊಂಡು ಕ್ಲಾರಿಟಿ ಕೊಟ್ಟಿದ್ದಾರೆ, ಹೌದು ನಾನು ಕೊಟ್ಟಿದ್ದೀನಿ.
ಹಾಂ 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 ಈಗ ನಾನೊಂದು ಕ್ಲಾರಿಟಿ ನಿಮ್ಗೆ ಒಂದು ಸೆಕೆಂಡ್ ಕೇಳಿ, ನಾನು ಕ್ಲಾರಿಟಿ ಕೊಡಿ. ಈಗ ನಂಗೆ ನಾಗಣ್ಣಂಗೂ ನನಗೂ ಟಚ್ ಇಲ್ಲ. ಯಾರು ನನ್ಗೆ ಕಾಂಟ್ಯಾಕ್ಟ್ ಮಾಡಿ ಕಲ್ಲು ತಗೊಬಂದಿದ್ರು ಅವ್ರು ನನ್ಗೆ ಹೇಳಿರೋದು 30,000 ಆಯ್ತು ಅಂದ್ರೆ ನನಗೇನು ಗೊತ್ತಾ ಸರ್ ಎಷ್ಟಾಗೈತೆ ಬಿಲ್ಲು ಅಂತ?
ಹಾಂ ಅಲ್ವಾ?
ಅವ್ರು ಹೇಳಿದ್ದು 30,000 ಆಗಿದೆ ಅಂತ.
ಈಗ ದರ್ಶನ್ ಅವ್ರು ಕಲ್ ಕೊಟ್ಟಿದ್ದಾರೆ ಅಂದಮೇಲೆ ನೀವ್ಯಾಕೆ ಹಣ ವಾಪಸ್ ಇಸ್ಕೊಂಡು ಹೋದ್ರಿ?
ನಾನು ಸರ್, ನಾವು ವಾಪಸ್ ಹೋಗಿದ್ದೆ ಯಾವಾಗ, ಅಮೌಂಟ್ ಯಾವಾಗ ಬಂದಿದ್ದು? ಈಗ ಸ್ಕ್ರೀನ್ ಶಾಟು ಇಡೀ ಸೋಷಿಯಲ್ ಮೀಡಿಯಾಲೆಲ್ಲ ಹರಿದೈತೆ ನ್ಯೂಸಲ್ಲೆಲ್ಲ.
ಹೌದು, ನ್ಯೂಸ್ ಚಾನಲ್ ಇದೆ, ಎಲ್ಲರ ಕೈಲೂ ಇದೆ.
ಅದನ್ನ ಚೆಕ್ ಮಾಡಿ ಅಮೌಂಟ್ ಯಾವಾಗ ಬಂದಿದೆ ಅಂತ ಚೆಕ್ ಮಾಡಿ ಗ್ರೂಪಲ್ಲಿ. ಅದಕ್ಕೆ ಯಾವ ನಾವು
ಆಯಿತು ಸರ್, ನಿಮ್ಮ ಅಕೌಂಟಿಗೆ ಯಾಕೆ ಹಾಕಿದ್ರು? ದರ್ಶನ್ ಅವ್ರ ಅಕೌಂಟಿಗೆ ಹಾಕ್ಸ್ಕೋಬೇಕು ತಾನೆ.
ಸರ್ ಇದನ್ನ ಅವ್ರಿಗೂ ಕ್ಲಾರಿಟಿ ಕೊಡಿ. ಸಂಪತ್ ಅವ್ರಿಗೆ ಫೋನ್ ಮಾಡಿ ಹಿಂಗೆ ದುಡ್ಡು ಬಂದೈತೆ ಏನು ಮಾಡಲಿ ಅಂತಲೂ ಹೇಳಿದ್ದು ನಾನು. ನನಗೆ ನಾಗಣ್ಣ ಗೊತ್ತಿಲ್ಲ, ಸಂಪತ್ ಗೊತ್ತಿಲ್ಲ, ಏನು ಮಾಡಲಿ?
ಆಯ್ತು ರೀ, ಇವತ್ತು ಅಲ್ಲ, ಇವತ್ತು ನನಗೇನೋ ಒಂದು ಮೆಸೇಜ್ ಹಾಕಿದ್ರಲ್ಲ ನಿನ್ನೆ, ಬಂದು ತಡೀರಿ ತಡೀರಿ ಅಂತ.
ಹಾಂ
ಹಾಂ, ಏನದು ಮೆಸೇಜಿನ ಅರ್ಥ ಏನು?
ಹ್ಞೂ ಸರ್, ಈಗ ನೀವು ಅಂದ್ರಲ್ಲ ಅವತ್ತು ಅಕ್ರಮವಾಗಿ ಬಂದು ಹಾಕಿದ್ರು
ನಾನು ನಿಮಗೇನು ಕಾಲ್ ಮಾಡೋಕ್ಕೆ ಬರಲಿಲ್ಲ, ಯಾಕೆ ಬರಲಿಲ್ಲ ಹೇಳಿ? ಮಾಡಿದ್ರೆ ತಪ್ಪಾಗುತ್ತೆ, ಮಾಡಬಾರ್ದು. ನಾನು ಮೊನ್ನೆಯಿಂದನೂ ನಾನು ನಿಮಗೊಂದು ಮೆಸೇಜ್ ಸಹ ಹಾಕಿಲ್ಲ, ಹೌದಲ್ವಾ?
ಸರ್, ನಾವು ಅಂದ್ರಲ್ಲ ನೀವು ಅಕ್ರಮವಾಗಿ ಬಂದಾದ್ರು ಪರ್ಮಿಷನ್ ಇದಕ್ಕೆ ಸರ್ ಬಂದಿದ್ದು ಅವತ್ತು.
ಅಲ್ಲ ಬಂದು ಅಲ್ಲ ರೀ, ಒಬ್ಬ ಮನುಷ್ಯನ ಅಂದರೆ ನಿಮ್ಮ ಲೆಕ್ಕಾಚಾರದಲ್ಲಿ ಬಂದು ತಡೀರಿ ತಾಕತ್ತಿದ್ರೇನೋ ಅನ್ನೋ ಮಾತಲ್ವಾ ಅದು?
ಒಂದು ನೀವು ಸರ್ ಸರ್ ಹಾಂ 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 ಸರ್ ಹಂಗೆ ಅನ್ಕೊಳ್ಬೇಕಾರೆ ಅವತ್ತು ನೀವೇನಂದ್ರಿ ಸರ್? ನೀವು ಬಂದು ಅಕ್ರಮವಾಗಿ ಹಾಕಿದ್ರಿ, ಹಾಂ FIR ಹಾಕಬೇಕು, ನೀವು ದಂತ ತೆಗಿಯೋಕ್ಕಾಗಿದ್ರು ಬಂದು ಕೊಂಬು ಎತ್ಕೋಗಕ್ಕೆ ಬಂದರು.
ಏನಂದೆ? ಹೌದು, ಇವತ್ತು ಸರ್, ಅವತ್ತಲ್ಲ ಸರ್, ಅವತ್ತಿನ ಆರೋಪ ಅಲ್ಲ, ಇವತ್ತು ಸಹ ನನ್ನ ಆರೋಪ ಅದೇನೆ, ಅಕ್ರಮವಾಗೇ ನೀವು ಆಗ್ದಿರೋದು.
ನಾವು ಅಂದ್ರೆ ದಂತ ತೆಗೆದು ಸರ್ ಪರ್ಮಿಷನ್ ಇದ್ದಿದ್ದಕ್ಕೆ ಆ ಕ್ಲಾರಿಟಿನೂ ಕೊಟ್ಟಿದಾರಲ್ಲ ಸರ್ ನಾಗಣ್ಣನೇ. ನೀವು ನಾಗಣ್ಣ ಆ ವಿಷಯ ಹೇಳಿದ್ರು ಅಂತ ನೀವು ಹೇಳ್ತಿದ್ದೀರಾ, ಈ ವಿಷಯನೂ ಮೆನ್ಷನ್ ಮಾಡೋರೆ ಅಲ್ಲೂ ಪ್ರೂಫ್.
ಎಸ್, ಕರೆಕ್ಟ್ ಅಲ್ವಾ?
ಹಾಂ ಹಾಂ
ಕರೆಕ್ಟ್ ಅಲ್ವಾ? ನಾಗಣ್ಣನವ್ರು ಹೇಳಿದ್ದು, ನೀವು ಹೇಳಿದ್ದು ಎರಡನ್ನೂ ತಗೊಂಡೋಗಿ ನಾಳೆ ನಾನು ಪ್ರೆಸ್ ಮುಂದೆ ಕೊಡೋದು. ಯಾಕೆ ಅಂದರೆ ಈ ACF ಅವರು ಪರ್ಮಿಷನ್.
ಓಕೆ.
ನಮಸ್ತೆ ಕರುನಾಡು, ನಾನು ಸಾಗರ್ ಜಾನಕೆರೆ, ಮಲೆನಾಡು ರಕ್ಷಣಾ ಸೇನೆ ರಾಜ್ಯಾಧ್ಯಕ್ಷರಾಗಿರ್ತೀನಿ. ಇವತ್ತು ಏನು ವಿಷಯ ಅಂದರೆ ಅಣ್ಣ ಸರ್, ಇವತ್ತು ಏನು ವಿಷಯ ಅಂದರೆ ಏನು ಇವತ್ತು ಅರ್ಜುನನ ಸಮಾಧಿನ ಅಗದು ವಿರೂಪಗೊಳಿಸಿ, ಅದರಲ್ಲೂ ಸಹ ಅಕ್ರಮವಾಗಿ ರಿಸರ್ವ್ ಫಾರೆಸ್ಟ್ನ ಏನು ಅಕ್ರಮವಾಗಿ ಪ್ರವೇಶ ಮಾಡಿ ಅಗ್ದಿರ್ತಾರೆ, ಅವ್ರ ವಿರುದ್ಧ ಇವತ್ತಿನವರೆಗೂ ಕಾನೂನು ರೀತಿ ಕ್ರಮನ ಇಲಾಖೆ ತಗೊಂಡಿಲ್ಲ. ಅವ್ರ ವಿರುದ್ಧ ಕಾನೂನು ರೀತಿ ಕ್ರಮ ತಗೋಬೇಕು. ಮತ್ತೆ ಈ ಅರ್ಜುನನ ಹೆಸರನ್ನ ಹೇಳ್ಕೊಂಡು ಈಗಾಗಲೇ ಲಕ್ಷಾಂತರ ರೂಪಾಯಿ ಹಣನ ಕಲೆಕ್ಷನ್ ಮಾಡಿದ್ದಾರೆ, ಅವ್ರ ವಿರುದ್ಧನೂ ಕಾನೂನು ರೀತಿ ಕ್ರಮ ಆಗಬೇಕು. ಯಾಕೆಂದ್ರೆ ಇವತ್ತು ಯಾವುದೋ ಒಂದು ಗ್ರೂಪ್ನ ಕ್ರಿಯೇಟ್ ಮಾಡಿ ಅದರಲ್ಲಿ ಲಕ್ಷಾಂತರ ರೂಪಾಯಿ ಹಣನ ಇವತ್ತು ಅರ್ಜುನನ ಸಮಾಧಿನ ಕಟ್ತೀವಿ ಅಂತ ಹೇಳಿ ಲಕ್ಷಾಂತರ ರೂಪಾಯಿ ಹಣನ ವೈಯಕ್ತಿಕ ವ್ಯಕ್ತಿಯ ಹೆಸರಿನ ಖಾತೆಗೆ ಹಾಕೊಂಡಿರ್ತಾರೆ. ಅವರ ವಿರುದ್ಧನೂ ಕಾನೂನು ರೀತಿ ಕ್ರಮ ಆಗಬೇಕು. ಮತ್ತೆ ಅಕ್ರಮವಾಗಿ ರಿಸರ್ವ್ ಫಾರೆಸ್ಟ್ನ ಏನು ಪ್ರವೇಶ ಮಾಡಿದ್ದಾರೆ ಮತ್ತೆ ಅಲ್ಲೋಗಿ ಸಮಾಧಿನ ಏನು ಹಾಕಿದ್ದಾರೆ ಅವರುಗಳ ವಿರುದ್ಧನೂ ಕಾನೂನು ರೀತಿ ಕ್ರಮ ಆಗಬೇಕು. ಮತ್ತೆ ಅಲ್ಲಿ ಏನು ವೆಹಿಕಲ್ಗಳು ತಗೊಂಡೋಗಿದ್ರು ಆ ವೆಹಿಕಲ್ಗಳನ್ನು ಸಹ ಸೀಸ್ ಮಾಡಬೇಕು ಅಂತೇಳಿ ಇವತ್ತು ನಿಮಗೆ ನಾನು ಮನವಿನ ಕೊಡ್ತಾ ಇದ್ದೀನಿ. ಆದಷ್ಟು ಬೇಗ ಕಾನೂನು ರೀತಿ ಕ್ರಮನ ಕೈಗೊಳ್ಳಬೇಕು ಅಂತೇಳಿ ನಾನು ತಮ್ಮಲ್ಲಿ ಕೇಳ್ಕೊತೀನಿ.
ಸಾಹೇಬ್ರನ್ನ ಕೊಟ್ಬಿಟ್ಟು ಮುಂದಿನ ಕ್ರಮ ತಗೊಳ್ಳೋದಕ್ಕೆ.